ಕರ್ನಾಟಕದಿಂದ ಬರುವಂಥ ಭಕ್ತಾದಿಗಳಿಗೆ ತಾತ್ಕಾಲಿಕ ಕುಟೀರಗಳಲ್ಲಿ ವಾಸ್ತವ್ಯಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಹಾಗೆ ಸಾರಿಗೆ ವ್ಯವಸ್ಥೆ ಸರ್ಕಾರದ KSRTC ಅವರು ಮತ್ತು ಖಾಸಗಿ ವಾಹನ ಮಾಲೀಕರ ಸಂಘದಿಂದನೂ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಪ್ರಭಾತ್ ಫೇರಿ ಬೇರೆ ಬೇರೆ ಹಳ್ಳಿಗಳಲ್ಲಿ ನಡೀತದೆ. ಇದು ಮುಖ್ಯವಾದಂಥ ವಿಚಾರ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿದಿನ ನಾಡಿನ ಪೂಜ್ಯ ವಿವಿಧ ಮಠಾಧೀಶರು, ಧರ್ಮಗುರುಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಚಿವರುಗಳು, ಸಂಸದರು, ಶಾಸಕರು, ಗಣ್ಯರು, ಸಾಹಿತಿಗಳು, ಉದ್ಯಮಿಗಳು, ಸಾರ್ವಜನಿಕರು, ಜನಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಾವು ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸುವುದರ ಮುಖಾಂತರ ಈ ಒಂದು ಜಾತ್ರೆಗೆ ಒಂದು ವಿಶೇಷವಾದ ಲಕ್ಷಣವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾನೆ. ಈಗ ಪ್ರಸಾದ ವ್ಯವಸ್ಥೆ ಬಗ್ಗೆ ನಮ್ಮ ಸಂಚಾಲಕರಾದ ಸುಬ್ಬಪ್ಪನವರು ತಮಗೆ ತಿಳಿಸಿಕೊಡ್ತಾರೆ.
ಮಾಧ್ಯಮ ಮಿತ್ರರೇ, ಈಗ ಸಾಕಷ್ಟು ಜಾತ್ರೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಮಂಜುಮತಿಯವರು ಸಮಗ್ರ ಒಂದು ವಿಷಯವನ್ನು ನಿಮ್ಮ ಮುಂದೆ ಮಂಡಿಸಿದ್ದಾರೆ. ಈ ಸುತ್ತೂರು ಜಾತ್ರೆ ಇಡೀ ವಿಶ್ವದಲ್ಲೇ ಉತ್ತುಂಗ ಜಾತ್ರೆಯಾಗಿ ನಮ್ಮ ಸುತ್ತೂರು ಪ್ರಸಿದ್ಧಿಯನ್ನು ಪಡೆದಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಭಕ್ತಾದಿಗಳು ಲಕ್ಷ ಲಕ್ಷೋಪಾದಿಯಲ್ಲಿ ಬರುವಂಥ ಒಂದು ಮಾಹಿತಿ ಕೂಡ ನಮಗೆ ಬಂದಿದೆ. ಈಗ ತಮಗೆ ಗೊತ್ತಿರೋ ಹಾಗೆ ಆದಿ ಜಗದ್ಗುರು ಶಿವರಾತ್ರೀಶ್ವರ ಜಯಂತಿ ಮಹೋತ್ಸವ ಮಳವಳ್ಳಿನಲ್ಲಿ ದಾಖಲೆ ರೂಪದಲ್ಲೇ ಅದು ಚರಿತ್ರೆಯಲ್ಲಿ ಬರೆಯೋ ರೀತಿ ನಡೀತು. ಈಗ ಪಾಂಡವಪುರ ಮೊದಲು ಅಲ್ಲಾಗಿತ್ತು ಮಂಡ್ಯ ಜಿಲ್ಲೆಯಲ್ಲಿ, ಈಗ ಮಳವಳ್ಳಿ, ಇನ್ನು ಇಡೀ ಮಂಡ್ಯ ಜಿಲ್ಲೆನೇ ಅಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಕೂಡ ಈ ಜಾತ್ರಾ ಒಂದು ಸಮಿತಿಯವರು ಆಹ್ವಾನವನ್ನು ಈ ಜಾತ್ರೆ ಪರವಾಗಿ ಕೊಟ್ಟಿದ್ವಿ. ಹಾಗಾಗಿ ಸಾವಿರಾರು ಜನ, ಲಕ್ಷಾಂತರ ಜನ ಮಂಡ್ಯ ಜಿಲ್ಲೆ ಒಂದರಿಂದನೇ ಈ ಸಾರಿ ಬರುವಂಥ ಮಾಹಿತಿ ಇದೆ ನಮಗೆ. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ, ವಿಶ್ವಾದ್ಯಂತ ನಮ್ಮ ಸುತ್ತೂರು ಜಾತ್ರೆಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಲ್ಲಿ ಈ ಸರಿ ವಿಶೇಷವಾಗಿ ಮಂಡ್ಯದಿಂದ ಲಕ್ಷಾಂತರ ಜನ ಬರುವಂಥ ಒಂದು ವ್ಯವಸ್ಥೆ ಇದೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು 25 ಲಕ್ಷ ಭಕ್ತಾದಿಗಳಿಗೆ ಮೂರು ಕಾಲದಲ್ಲೂ ಕೂಡ ಪ್ರಸಾದ ವಿತರಣೆ ಆಗಬೇಕು ಅಂತೇಳಿ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಜಾತ್ರಾ ಸಮಿತಿಗೆ ಆದೇಶ ಮಾಡಿದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿನೂ ಕೂಡ ಪ್ರಸಾದ ವ್ಯವಸ್ಥೆ ಇದೆ ಬಂದಂಥ ಸಮಸ್ತ ಒಂದು ಭಕ್ತಾದಿಗಳಿಗೆ. ಹಾಗಾಗಿ ಈ ಸಾರಿ ನಾವು ಈ 1000 ಕ್ವಿಂಟಾಲ್ ರೈಸನ್ನು ರಾಯಚೂರು ಆ ಜಿಲ್ಲೆಯಿಂದ ಸುಮಾರು 2 ವರ್ಷದ ಹಳೆಯ ಒಂದು ರೈಸನ್ನು ಈಗ ತಂದು ಈಗ ಸ್ಟೋರಲ್ಲಿ ನೀವು ನೋಡಿದ್ರಿ. ಅದಲ್ಲದೆ ಭಕ್ತಾದಿಗಳು ಸಾವಿರಾರು ಕ್ವಿಂಟಾಲ್ ರೈಸನ್ನು ತಂದು ಈಗಾಗಲೇ ಸ್ಟೋರಲ್ಲಿ ಇಟ್ಟಿದ್ದಾರೆ. ಹಾಗೆ 250 ಕ್ವಿಂಟಾಲ್ ತೊಗರಿ ಬೇಳೆ ಗುಲ್ಬರ್ಗದಿಂದ ಬಂದಿದೆ. ಮತ್ತು 1600 can refined oil ಕೂಡ ಈಗ ಸ್ಟೋರಲ್ಲಿ ಬಂದಿದೆ. ಜೊತೆಗೆ 15-20 ಟನ್ ಬೆಲ್ಲನೂ ಕೂಡ ಈಗ ಬಂದಿದೆ. ಸುಮಾರು 3500 kg ಖಾರದ ಪುಡಿ, 160 ಕ್ವಿಂಟಾಲ್ ಕಡಲೆ ಹಿಟ್ಟು, ಹಾಗೆ 200 ಕ್ವಿಂಟಾಲ್ ಸಕ್ಕರೆ ಬರ್ನಾಳಿ ಶುಗರ್ದವರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಸುಮಾರು 600 kg Nandini ತುಪ್ಪ ಬಂದಿದೆ. ತಲಾ 750 kg ದ್ರಾಕ್ಷಿ, ಗೋಡಂಬಿನೂ ಕೂಡ ನಾವು ಈ ಜಾತ್ರಾ ಸಮಿತಿಯವರು ಅದನ್ನು ತರಿಸಿದ್ದೀವಿ. ಅದಲ್ಲದೆ ಪ್ರತಿ ಜಾತ್ರೆಗೆ 9000 ಲೀಟ್ರ್ ಹಾಲು, ಸುಮಾರು ಈ ಸಾರಿ 28,000 ಮೊಸರು ಪ್ಯಾಕೆಟ್ ಕೂಡ ಬರ್ತಾ ಇದೆ. ಅದಲ್ಲದೆ 25,000 ತೆಂಗಿನಕಾಯಿ ಈಗಾಗಲೇ ಬಂದಿದೆ. ಸುಮಾರು 500 kg ಉಪ್ಪಿನಕಾಯಿ ಕೂಡ ಬಂದಿದೆ. ಪ್ರತಿ ದಿನವೂ ಕೂಡ ನಾವು ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ, 3 ಟೈಮಲ್ಲೂ ಕೂಡ ಸ್ವೀಟ್ ಕೊಡಬೇಕು ಅಂತೇಳಿ. ಬೆಳಿಗ್ಗೆ ತಿಂಡಿಗೂ ಕೂಡ ಸ್ವೀಟ್ ಕೊಡಬೇಕು, ಮಧ್ಯಾಹ್ನವೂ ಕೂಡ ಸ್ವೀಟ್ ಕೊಡಬೇಕು, ರಾತ್ರಿನೂ ಕೂಡ ಪ್ರಸಾದಕ್ಕೆ ಸ್ವೀಟ್ ಕೊಡಬೇಕು ಅಂತ. ಸುಮಾರು ಸಿಹಿ ಬೂಂದಿ ಟನ್ಗಟ್ಟಲೆ ಸಿಹಿ ಬೂಂದಿ ಇದೆ, ಖಾರ ಬೂಂದಿ ಇದೆ, ಮತ್ತು ಪ್ರತಿದಿನ ಪಾಯಸ ಇರ್ತದೆ. ಹಾಗೆ ಸುಮಾರು 5 ರಿಂದ 10 ಲಕ್ಷ ಲಾಡಿದೆ, ಅಷ್ಟೇ ಪ್ರಮಾಣದ ಮೈಸೂರು ಪಾಕಿದೆ. ಅದಲ್ಲದೆ ಈ ಪ್ರತಿದಿನವೂ ಕೂಡ ನಮ್ಮ ಈ ಒಂದು ಪ್ರಸಾದ ವ್ಯವಸ್ಥೆಗೆ ತರಕಾರಿ ಬರ್ತಾ ಇದೆ. ಬೆಂಗಳೂರು ಮಾರ್ಕೆಟಿಂದ ನಮಗೆ ತರಕಾರಿ ಬರ್ತಾ ಇದೆ, ಮೈಸೂರು ಮಾರ್ಕೆಟಿಂದ ಬರ್ತಾ ಇದೆ, ಪಾಂಡವಪುರ ಮಾರ್ಕೆಟಿಂದ ಬರ್ತಾ ಇದೆ, ಊಟಿ ಮಾರ್ಕೆಟಿಂದ ಬರ್ತಾ ಇದೆ, ನಂಜನಗೂಡು, ಗುಂಡ್ಲುಪೇಟೆ. ಕೆಲವರು ಉಚಿತವಾಗಿ 2 ರಿಂದ 3 ಲಾರಿ ಲೋಡಷ್ಟು ಪ್ರತಿದಿನ ಈ 6 ದಿನಕ್ಕೆ ಸಾಕಾದಷ್ಟು ತರಕಾರಿ ಕೂಡ ಬರ್ತಾ ಇದೆ. ಕೆಲವು ಮಾತ್ರ ನಾವು ಸಮಿತಿಯಿಂದ ಪರ್ಚೇಸ್ ಮಾಡ್ತೀವಿ, ಉಳಿದದ್ದನ್ನು ದಾನಿಗಳೇ ಅವರು ತರಕಾರಿಯನ್ನು ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಇದು ಈ ಒಂದು ವರ್ಷ ನಾವು ಕಳೆದ ವರ್ಷ 20,000 ಜನಕ್ಕೆ ಪ್ರಸಾದ ವ್ಯವಸ್ಥೆ ಆಗಿತ್ತು. ಈ ಸಾರಿ ಇನ್ನೂ 5 ಲಕ್ಷ ಬರ್ಬೋದು. ಏಕೆ ಮಂಡ್ಯದಲ್ಲಿ ಈಗ ತಾನೇ ಮೊನ್ನೆ ತಾನೇ ಜಯಂತಿ ಮುಗಿದಿರೋದ್ರಿಂದ ಅವರೆಲ್ಲ ಬರ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ನಮಗಿದೆ. ಹಾಗಾಗಿ ಸರ್ವ ಸಿದ್ಧತೆಯನ್ನು ಕೂಡ ನಾವು ಈ ಮಹಾಪ್ರಸಾದಕ್ಕೆ ಮಾಡಿಕೊಂಡಿದ್ದೀವಿ. ಈ ಸಾರಿ 25 ಲಕ್ಷ ಜನಕ್ಕೆ ತ್ರಿಕಾಲದಲ್ಲೂ ಕೂಡ ಪ್ರಸಾದ ಆಗಬೇಕು ಅನ್ನೋದು ಒಂದು ನಮಗೆ ಮಾಹಿತಿ ಇರೋದ್ರಿಂದ ಭಾಳ ಪೂರ್ಣವಾಗಿ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಸುಮಾರು 500 ಜನ ಬಾಣಸಿಗರು ಈಗಾಗಲೇ ಅವರು ಕೆಲವರು ಬಂದು ಈಗ ಸ್ವೀಟ್ ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಮತ್ತು ಬಡಿಸೋದಕ್ಕೆ 5,000 ಜನ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ವಿದ್ಯಾಪೀಠದ JSS ಸಂಸ್ಥೆಯ ನೌಕರ ವರ್ಗದವರು ಕೂಡ ಪ್ರತಿದಿನ ಬರ್ತಾರೆ. ಸುತ್ತಮುತ್ತ ಸುಮಾರು ಒಂದು 50 ಗ್ರಾಮದವರು ಪ್ರತಿದಿನ.
ಗುರು ಪರಂಪರೆ.
ಸಂಸ್ಮರಿಸುತ್ತಾ ನಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಇಂದಿನ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡುತ್ತಾ ನಮ್ಮ ಈ ವರ್ಷದ ಜಾತ್ರಾ ಮಹೋತ್ಸವದ ಸುದ್ದಿಗೋಷ್ಠಿಗೆ ತಮ್ಮೆಲ್ಲರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸಲು ತುಂಬ ಸಂತೋಷವಾಗ್ತದೆ. ನಮ್ಮ ಜಾತ್ರಾ ಸಮಿತಿಯ ಪರವಾಗಿ ಇಲ್ಲಿ ನೆರೆದಿರುವ ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸುತ್ತೇನೆ. ತಮಗೆಲ್ಲ ಗೊತ್ತು, ನನ್ನ ಹೆಸರು ಮಂಜುನಾಥ್ ಅಂತ, JSS ಮಹಾವಿದ್ಯಾಪೀಠದ ಕಾರ್ಯದರ್ಶಿ. ನನ್ನ ಎಡಗಡೆ ಇರೋರು ಪ್ರೊಫೆಸರ್ ಸುಬ್ಬಪ್ಪ ಅವರು, ನಮ್ಮ ದಾಸೋಹ ಸಮಿತಿಯ ಸಂಚಾಲಕರು. ನನ್ನ ಬಲಗಡೆ ಶ್ರೀ ಶಿವಕುಮಾರ ಸ್ವಾಮಿ ಅವರು, ಜಾತ್ರಾ ಸಮಿತಿಯ ಕಾರ್ಯದರ್ಶಿಗಳು, ಹಾಗೂ ಕೊನೆಯಲ್ಲಿರೋರು ಶ್ರೀ ಉದಯಶಂಕರ್ ಅವರು, ಸುತ್ತೂರು ವಿದ್ಯಾಸಂಸ್ಥೆಗಳ ಆಡಳಿತಾಧಿಕಾರಿಗಳು. ತಮಗೆಲ್ಲ ಗೊತ್ತು, ನಮ್ಮ ಸುತ್ತೂರು ಶ್ರೀಮಠ ಶಿವರಾತ್ರೀಶ್ವರ ಶಿವಯೋಗಿಗಳು ತಮ್ಮ ತಪಸ್ಥಿತಿಯಿಂದ ಜಾಗೃತ ಧರ್ಮ ಕೇಂದ್ರವನ್ನಾಗಿ ನೆಲೆಗಳಿಸಿದರು. ಅಂದಿನಿಂದ ಪೂಜ್ಯರು ಸಂಸ್ಥಾಪಿಸಿದ ಶ್ರೀಮಠ ಸಹಸ್ರಾರು ವರ್ಷಗಳಿಂದ ಜನತೆಯ ಸಮಗ್ರ ಉನ್ನತಿಗಾಗಿ ಜ್ಞಾನದಾಸೋಹ ಕೈಂಕರ್ಯವನ್ನು ನಡೆಸುತ್ತಾ ಬಂದಿದೆ. ಶ್ರೀಮಠದ ಎಲ್ಲ ಪೂಜ್ಯ ಜಗದ್ಗುರುಗಳು ತಮ್ಮ ಅನುಪಮ ತಪೋನುಷ್ಠಾನದಿಂದ ಲೋಕೋದ್ಧಾರಕ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಅವರಿಂದ ಸ್ಥಾಪಿತವಾದಂತಹ JSS Mahavidyapeetha ಮತ್ತು ಅದರ ಅಂಗಸಂಸ್ಥೆಗಳು ಇಂದು ದೇಶ ವಿದೇಶಗಳಲ್ಲಿ ಧರ್ಮ, ಸಂಸ್ಕೃತಿ, ಶಿಕ್ಷಣ, ಆರೋಗ್ಯ, ಕೃಷಿ, ಗ್ರಾಮೀಣಾಭಿವೃದ್ಧಿ, ಸಮಾಜ ಸುಧಾರಣೆ ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿವೆ. ಆದಿ ಜಗದ್ಗುರುಗಳವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿ ಎಂದು ಪ್ರಾರಂಭಗೊಂಡು ಮಾಘಶುದ್ಧ ಬಿದಿಗೆಯವರೆಗೆ 6 ದಿನಗಳ ಕಾಲ ನೆರವೇರುತ್ತದೆ. ಮಾಸ ಶಿವರಾತ್ರಿಯಂದು ರಥೋತ್ಸವ, ಮಾಘಶುದ್ಧ ಪಾಡ್ಯಮಿಯಂದು ತೆಪ್ಪೋತ್ಸವ ಜರುಗುತ್ತವೆ. ಈ ಸಂಭ್ರಮದ ಜಾತ್ರೆಯಲ್ಲಿ ಜನತೆಯ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದಂತಹ ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಭಕ್ತಾದಿಗಳಿಂದ, ಸೇವಾರ್ಥದಾರರುಗಳಿಂದ, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಕಾರದಿಂದ ನಡೆಯುತ್ತಾ ಇದೆ.
ಆದಿ ಜಗದ್ಗುರು ಶಿವರಾತ್ರಿ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ಈ ವರ್ಷ ಜನವರಿ 15 ಗುರುವಾರದಿಂದ 20ನೇ ಮಂಗಳವಾರದವರೆಗೆ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದದಲ್ಲಿ ನೆರವೇರಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಮಗೆ ಇವಾಗಲೇ ಪತ್ರಿಕೆ ಕೊಟ್ಟಿದ್ದೀವಿ. ಆದ್ರೂ ಜನವರಿ 16ರಂದು ಮುಖ್ಯವಾಗಿ ಸಾಮೂಹಿಕ ವಿವಾಹ ಮತ್ತು ಹಾಲರವಿ ಉತ್ಸವ, 17ರಂದು ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ, ಅತ್ಯಾಕರ್ಷವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಕೊಂಡೋತ್ಸವ, 18ರಂದು ಮಹದೇಶ್ವರ ಉತ್ಸವ ಮತ್ತು ಲಕ್ಷದ್ವೀಪೋತ್ಸವ, 19ರಂದು ತೆಪ್ಪೋತ್ಸವ ಹಾಗೂ 20ರಂದು ಅನ್ನಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರಲಿದೆ. ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ. ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಸೋಬಾನ ಪದ ಅಂತೇಳಿ ಜನವರಿ 15ನೇ ತಾರೀಕು ಶೋಭಾನ ಪದ ಹಾಗೂ 15 ಮತ್ತು 16ರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ. ಈ ವರ್ಷ ಹೊಸದಾಗಿ ಈ ರಾಗಿ ಬೀಸುವಂತಹ ಒಂದು ಕಾರ್ಯಕ್ರಮವನ್ನು ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲ ಗೊತ್ತು, ಈ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರರು ಬಂದು ಅಂದು ಕಾಯಕ ಮಾಡಿ ಬಿಟ್ಟು ಹೋದಂತಹ ರಾಗಿ ಕಲ್ಲು ಇಂದು ಸಹ ನಮ್ಮ ಶ್ರೀಮಠದಲ್ಲಿ ಇದೆ. ಅದನ್ನು ನಾವು ಸಾರ್ವಜನಿಕವಾಗಿ ಇಟ್ಟು ಪೂಜೆ ಸಲ್ಲಿಸ್ತಾ ಇರೋದು. ಅದರ ಪ್ರಯುಕ್ತ ಈ ಸಲ ಮಹಿಳೆಯರಿಗಾಗಿ ವಿಶೇಷವಾಗಿ ಒಂದು ರಾಗಿ ಬೀಸುವಂತಹ ಸ್ಪರ್ಧೆ ಇದೆ. ಭಜನಾ ಮೇಳ, ಇದು ರಾಜ್ಯ ಮಟ್ಟದ ಭಜನಾ ಮೇಳ ಸುಮಾರು 32 ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ನಡೆಯುತ್ತಾ ಇದೆ. ಸುಮಾರು 750ಕ್ಕೂ ಹೆಚ್ಚು ತಂಡಗಳು ಕರ್ನಾಟಕ, ಉತ್ತರ ಕರ್ನಾಟಕ, ಹೊರ ರಾಜ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಸ್ವಸಹಾಯ ಸಂಘಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು, ಗುಡಿ ಕೈಗಾರಿಕಾ ವಸ್ತುಗಳ ಪ್ರದರ್ಶನ, ಮಾರಾಟದ ವ್ಯವಸ್ಥೆ ಇರುತ್ತದೆ. ಈ ವರ್ಷ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ, ಇಲ್ಲಿ ಬಂದಂಥ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲಾಗುವುದು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಸಹ ಇರ್ತದೆ. ಈ ವರ್ಷ ವಿಶೇಷವಾಗಿ JSS step ಅಂತ ಇದೆ. ಅದು ಮತ್ತು ನಮ್ಮ KVK ಅವರ ಜೊತೆಗೂಡಿ ಕೆಲವು ವಿಚಾರಗಳನ್ನು ಸಾರ್ವಜನಿಕರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಮೇಳ, ಇದರಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಪ್ರಮುಖ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯಿಸಲು ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೃಷಿ ಪದ್ಧತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷ ಅಂದರೆ 2026 ಅಂತಾರಾಷ್ಟ್ರೀಯ ರೈತ ಮಹಿಳಾ ವರ್ಷ ಎಂದು ಘೋಷಣೆ ಮಾಡಿರುವ ಪ್ರಯುಕ್ತ ಮುಂದಿನ ಪೀಳಿಗೆಯ ಕೃಷಿಯಲ್ಲಿ ಮಹಿಳೆಯ ಪಾತ್ರ ಎಂಬ ಶೀರ್ಷಿಕೆಯಡಿಯಲ್ಲಿ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಒಂದು ದಿನ ಕೃಷಿ ವಿಚಾರ ಸಂಕಿರಣ ಇದೆ. ಇದು ಕೃಷಿಯಲ್ಲಿ ಮಹಿಳೆ ಎಂಬ ವಿಚಾರವಾಗಿ, ಕೃಷಿಯಲ್ಲಿ ಮಹಿಳೆ ಮತ್ತು ಸುಸ್ಥಿರ ಅಭಿವೃದ್ಧಿ ಆಹಾರ ಭದ್ರತೆ ಎಂಬ ವಿಚಾರವಾಗಿ ಒಂದು ದಿನ ಪೂರ್ತಿ ವಿಚಾರ ಸಂಕಿರಣ ಇದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಜಾತ್ರೆಯ ವಿಶೇಷ ಸಾಮೂಹಿಕ ವಿವಾಹ, ಯಾವುದೇ ಧರ್ಮ ಕಟ್ಟುಪಾಡುಗಳಿಲ್ಲದೆ ಎಲ್ಲರನ್ನ ಸಾರ್ವಜನಿಕವಾಗಿ ಒಂದೇ ವೇದಿಕೆಯಲ್ಲಿ ಕುಣಿಸಿ ನೆರೆಯಿರುವಂತಹ ಈ ಒಂದು ಸಾಮೂಹಿಕ ವಿವಾಹ ಈ ವರ್ಷ ಸುಮಾರು ಒಂದು 130 ಜೋಡಿ ಇಲ್ಲಿಯವರೆಗೆ ಆಗಿದೆ. ಇನ್ನೂ ಒಂದು 10 ಜೋಡಿ ಬರುವಂತಹ ಸಂಭವ ಇದೆ. ತಮಗೆಲ್ಲ ಗೊತ್ತು, ಚಿತ್ರಕಲೆ ನಮ್ಮ JSS ಶಾಲಾ ಮಕ್ಕಳಿಗೆ ಹಾಗೂ ಜಿಲ್ಲೆಯ ಬೇರೆ ಬೇರೆ ಸಂಸ್ಥೆಗಳಿಂದ ಬರುವಂಥ ಮಕ್ಕಳಿಗೆ ಬೇರೆ ಬೇರೆಯಾಗಿ ಪ್ರತ್ಯೇಕವಾಗಿ ಈ ಒಂದು ಚಿತ್ರಕಲೆಯನ್ನು ಏರ್ಪಡಿಸಿದ್ದೀವಿ. ಹಾಗೆ ಕುಸ್ತಿ ಪಂದ್ಯಾವಳಿ ನಮಗೆಲ್ಲ ಗೊತ್ತು, ಈ ಕುಸ್ತಿ ಪಂದ್ಯಾವಳಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಬಹಳ ಆಕರ್ಷಣವಾದಂತಹ ಗ್ರಾಮೀಣ ಕ್ರೀಡೆ. ಇದರಲ್ಲಿ ಬೇರೆ ರಾಜ್ಯದ ಪ್ರಸಿದ್ಧ ಕ್ರೀಡಾಪಟುಗಳು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ವರ್ಷ ನಮ್ಮ ಗ್ರಾಮೀಣ ಪ್ರದೇಶದ ನಂಜನಗೂಡು ತಾಲೂಕಿನ ಕುಸ್ತಿಪಟುಗಳನ್ನು ಉತ್ತೇಜನ ಕೊಡಲಿಕ್ಕಾಗಿ ಸುತ್ತೂರು ಕಿಶೋರ ಎಂಬ ಪ್ರಶಸ್ತಿಯನ್ನು ಈ ತಾಲೂಕಿನವರಿಗೆ ವಿಶೇಷವಾಗಿ ಏರ್ಪಾಡು ಮಾಡಿದ್ದೀವಿ. ಹಾಗೆಯೇ ಈ ಜಾತ್ರೆಯ ಸಂದರ್ಭದಲ್ಲಿ 6 ದಿನಗಳು ನುರಿತ ವೈದ್ಯರಿಂದ ವೈದ್ಯಕೀಯ ತಪಾಸಣೆ ಇರ್ತದೆ. ಸಾರ್ವಜನಿಕರಿಗೆ ಒಂದು ದೋಣಿ ವಿಹಾರವನ್ನು ಮನೋರಂಜನೆಗಾಗಿ ಮಾಡಿದ್ದೀವಿ. ಈ ಮಲ್ಲಕಂಬ ಪ್ರದರ್ಶನ ಅಂತ ನಮ್ಮ ಕಡೆ ಕಡಿಮೆ ಇದು, ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ. ಬಟ್ ನಮ್ಮ ಸುತ್ತೂರು ಶಾಲೆಯ ಮಕ್ಕಳು ಉತ್ತಮ ಪ್ರದರ್ಶನವನ್ನು ನೀಡ್ತಾರೆ. ಪ್ರತಿದಿನ ಇದು ಶಾಲಾ ಆವರಣದಲ್ಲಿ ಸಾಯಂಕಾಲ ಟೈಮು ಇದು ಮಲ್ಲಕಂಬ ಪ್ರದರ್ಶನ ಇರ್ತದೆ. ಹಾಗೂ ದೇಶೀಯ ಆಟಗಳು ಈ ಒಂದು ಇತ್ತೀಚಿನ ದಿನಗಳಲ್ಲಿ ದೇಶೀಯ ಆಟಗಳು ನಶಿಸಿ ಹೋಗುವಂತಹ ದಿನಗಳಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ, ಗ್ರಾಮೀಣ ಯುವಕರಿಗೆ, ಗ್ರಾಮೀಣ ಮಹಿಳೆಯರಿಗೆ ಈ ಕೃಷಿ ಸಂಬಂಧಪಟ್ಟಂತೆ ದೇಶೀಯ ಆಟಗಳನ್ನು ಸಹ ಏರ್ಪಡಿಸಿದ್ದೀವಿ. ಹಾಗೂ 50ನೇ ದನಗಳ ಪರೀಕ್ಷೆ, ಇಲ್ಲಿ ಈ ದನಗಳ ಪರೀಕ್ಷೆಯಲ್ಲಿ ರೈತ ಬಾಂಧವರು ಎತ್ತು ಹಸು ಹೋರಿಗಳನ್ನು ಕೊಂಡ್ಕೊಳ್ಳಿಕ್ಕೆ, ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆಯನ್ನು ಸಹ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾದದ್ದು ತೆಪ್ಪೋತ್ಸವ. ಬಹಳ ಭಕ್ತಾದಿಗಳು ಈ ತೆಪ್ಪೋತ್ಸವವನ್ನು ನೋಡಲಿಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಮತ್ತು ಮೈಸೂರು ನಗರದಿಂದ ವಿಶೇಷವಾಗಿ ಬರ್ತಾರೆ. ಈ ಸಲದ ವಿಶೇಷ, ನಮ್ಮ ಈ ಒಂದು ತೆಪ್ಪೋತ್ಸವವನ್ನು ಪ್ರತಿ ವರ್ಷ ಮಾಡಲಿಕ್ಕಿಂತ ಭಿನ್ನವಾಗಿ ವಿಶೇಷವಾದ ನೂತನ ತೆಪ್ಪವನ್ನು ಶಾಶ್ವತವಾಗಿ ಸಿದ್ಧಪಡಿಸ್ಕೊಂಡಿದ್ದೀವಿ. ಮೋಟಾರ್ ಬೋಟಲ್ಲಿ ಇಟ್ಟು ಮೇಲ್ಗಡೆ ಮಂಟಪವನ್ನು ಸಹ ಹೊಸದಾಗಿ ಮಾಡಿಸಿದ್ದೀವಿ. ಬಹಳ ಆಕರ್ಷಣೀಯವಾಗಿ ಇರ್ತದೆ. ತಾವೆಲ್ಲ ಅದಕ್ಕೆ ಒತ್ತು ಕೊಟ್ಟು ಬರೀಬೇಕು. ಹಾಗೆ ಕಪಿಲಾರತಿ, ತೆಪ್ಪೋತ್ಸವದ ಒಂದು ಸಮಯದಲ್ಲಿ ಕಪಿಲಾರತಿ ಆಗ್ತದೆ. ಸಾಂಸ್ಕೃತಿಕ ಮೇಳ, ನಮ್ಮ ಶಾಲೆಯ ಎಲ್ಲ ಅಂತರ ಸಂಸ್ಥೆಗಳ ಮಕ್ಕಳಿಗೆ ಸಾಂಸ್ಕೃತಿಕ ಮೇಳ ಸುಮಾರು 6 ದಿನಗಳ ಕಾಲ ನಡೀತದೆ. ಅದರಲ್ಲಿ ಸುಮಾರು 3500 ಮಂದಿ ಭಾಗವಹಿಸ್ತಾರೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಗ್ರಾಮೀಣ ನಾಟಕಗಳಿಗೆ ಪ್ರತಿದಿನ 4 ಸ್ಟೇಜ್ಗಳಲ್ಲಿ ಸುಮಾರು 6 ದಿನ 20ಕ್ಕಿಂತ ಹೆಚ್ಚು ನಾಟಕ ಪ್ರದರ್ಶನ ಆಗ್ತದೆ. ಹಾಗೆ ನಮ್ಮ ಗದ್ದಿಗೆ ಆವರಣದಲ್ಲಿ ವೃತ್ತಿಪರ ಹಾಗೂ ಹವ್ಯಾಸಿ ಕಲಾವಿದರಿಗೆ ಗಾಯನ, ನೃತ್ಯ, ನಾಟಕಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ರಸಪ್ರಶ್ನೆ ಕಾರ್ಯಕ್ರಮ ಇರ್ತದೆ. ಮತ್ತು ಜಾತ್ರೆಯಲ್ಲಿ ಬರುವ ಆದಷ್ಟು ಜನಗಳಿಗೆ ಒಂದು ಶುದ್ಧ ಕುಡಿಯುವ ನೀರಿನ ಸಹ ವ್ಯವಸ್ಥೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಸಾದದ ವ್ಯವಸ್ಥೆ. ಎಲ್ಲ ದಿನಗಳು 3 ವೇಳೆ ಪ್ರಸಾದ ವ್ಯವಸ್ಥೆ ಆಗ್ತದೆ. ಅದನ್ನು ನಮ್ಮ ಸಂಚಾಲಕರಾದ ಸುಬ್ಬಪ್ಪನವರು ತಮಗೆ ತಿಳಿಸ್ತಾರೆ. ಬರುವಂತ ಭಕ್ತಾದಿಗಳಿಗೆ.